ಮುಸ್ಲಿಂ ಬಾಂಧವರು ರಂಜಾನ್ ಹಬ್ಬವನ್ನು ಕುಮಟಾ ತಾಲೂಕಿನಾದ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಿದರು.
ಮುಸ್ಲಿಂ ಬಾಂಧವರಿಗೆ ರಂಜಾನ್ ಅತಿ ದೊಡ್ಡ ಹಬ್ಬವಾಗಿದೆ. ರಂಜಾನ್ ಪವಿತ್ರ ತಿಂಗಳಿನಲ್ಲಿ ಅಲ್ಲಾನ ಆರಾಧನೆಯಲ್ಲಿ ತೊಡಗಿಕೊಳ್ಳುವ ಮೂಲಕ ತಿಂಗಳು ಪೂರ್ತಿ ಸೂರ್ಯನ ಬೆಳಕಿರುವವರೆಗೂ ಆಹಾರ, ನೀರು ಎಂಜಲು ನುಂಗದೆ ಕಠೋರ ಉಪವಾಸ ವ್ರತ ಕೈಗೊಂಡು ತಿಂಗಳ ಅಂತ್ಯಕ್ಕೆ ಚಂದ್ರನ ದರ್ಶನವಾದ ಮಾರನೇ ದಿನವೇ ರಂಜಾನ್ ಹಬ್ಬದ ಸಂಭ್ರಮದಲ್ಲಿ ಮಿರ್ಜಾನ್ ಮುಸ್ಲಿಂ ಬಾಂಧವರು ತೊಡಗಿಸಿಕೊಂಡರು. ಗುರುವಾರ ಮುಂಜಾನೆ ಎಂಟು ಮೂವತ್ತರ ಸುಮಾರಿಗೆ ಶ್ವೇತ ವಸ್ತ್ರಧಾರಿ ಮುಸ್ಲಿಮರು ಕುಮಟಾ ತಾಲೂಕಿನ ಮಿರ್ಜಾನ್ ತಾರಿಬಾಗಿಲಿನಿಂದ ಮೆರವಣಿಗೆಯಲ್ಲಿ ಸಾಗಿ ಮಿರ್ಜಾನ್ ಈದ್ಗಾದಲ್ಲಿ ಜಮಾಯಿಸಿದರು. ಅಲ್ಲಿ ಶಿಸ್ತುಬದ್ಧವಾಗಿ ಕುಳಿತು ಧರ್ಮ ಬೋಧನೆಯಂತೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಮೌಲಾನಾರವರು ಧರ್ಮಗ್ರಂಥ ಪಠಿಸಿದರು. ಬಳಿಕ ಮುಸ್ಲಿಂ ಇನ್ ಕಮಿಟಿ ಅಧ್ಯಕ್ಷ ಇಬ್ರಾಹಿಂ ಬಬ್ರುದ್ದೀನ್ ಶೇಖ್ ಮಾತನಾಡಿ, ಉಪವಾಸ ವ್ರತವು ಪರಿಶುದ್ಧ ಆರಾಧನೆಯಾಗಿದೆ. ಅಲ್ಲಾಹುನ ಮಾತ್ ಅಲ್ಲಾಹುನ ಮಹಾನ್ನತೆ ಮತ್ತು ಶ್ರೇಷ್ಠತೆಯ ಸನ್ಮಾರ್ಗ ದರ್ಶನ ಮತ್ತು ಕೃತಜ್ಞಾರ್ಪಣೆಯ ದಾರಿಯಾಗಿದೆ. ರಂಜಾನ್ದಲ್ಲಿ ಉಪವಾಸ ವ್ರತಾಚರಿಸುವುದರಿಂದ ಮನಸ್ಸಿನ ಶಾಂತಿ, ಧರ್ಮಶೀಲತೆ, ಆಧ್ಯಾತ್ಮಿಕತೆ ಬೆಳೆಯುತ್ತದೆ. ಜೀವನದ ತಪ್ಪುಗಳಿಂದ ಮುಕ್ತಿಗೊಳ್ಳಲು ರಂಜಾನ್ ವ್ರತವು ಉತ್ತಮ ದಾರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಮಿಯಾ ಸಾಬ್ ಹಿರಿಯರ, MY Mirjankar, ಕಾರ್ಯದರ್ಶಿ ಅಬು ಶುಕೂರ್ ಮಿರ್ಜಾನ್ಕರ್ ಇತರರು ಉಪಸ್ಥಿತರಿದ್ದರು. ನಂತರ ಮುಸ್ಲಿಂ ಬಾಂಧವರು ಪರಸ್ಪರ ತಬ್ಬಿಕೊಂಡು ಹಬ್ಬದ ಶುಭಾಶಯವನ್ನು ವಿನಿಮಯ ಮಾಡಿಕೊಂಡರು. ಕುಮಟಾ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಲ್ಲಿರುವ ಮಸೀದಿಯಲ್ಲೂ ರಂಜಾನ್ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. Canara plus news, Kumta.